ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಲೆ ಇಲ್ಲದ ಚಂದದ ಮೊಗ ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಸೌತೆಕಾಯಿ ಪ್ಯಾಕ್ ಮಾಡ್ಕೊಂಡ್ರೆ ಮುಖದ ಗೌರವರ್ಣ ಇಮ್ಮಡಿಯಾಗುತ್ತಂತೆ. ಬನ್ನಿ ಹಾಗಾದ್ರೆ ಈ ಫೇಸ್ ಪ್ಯಾಕ್ ನ ಮಾಡೋದು ಹೇಗೆ ನೋಡ್ಕೊಂಡ್ ಬರೋಣ.
ಮುಖವನ್ನ ಹೈಡ್ರೇಟ್ ಮಾಡಲು ಸೌತೆಕಾಯಿ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ಸೌತೆಕಾಯಿ ಕಾಲು ಕಪ್, ಮೊಸರು ಎರಡು ಟೇಬಲ್ ಚಮಚ, ಹಸಿ ಕೊಬ್ಬರಿ ಕಾಲು ಕಪ್, ಟೊಮ್ಯಾಟೊ ಕಾಲು ಕಪ್, ಬಾಳೆಹಣ್ಣು ಮೂರು ಚೂರುಗಳು, ಆಲಿವ್ ಆಯಿಲ್ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಮೂರು ಚೂರುಗಳಷ್ಟು ಬಾಳೆಹಣ್ಣು, ಒಂದು ಟೇಬಲ್ ಚಮಚ ಆಲಿವ್ ಆಯಿಲ್ ಹಾಕಿಕೊಂಡು ಚೆನ್ನಾಗಿ ಕಿವುಚಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯುವುದಕ್ಕೆ ಬಿಡಿ. ಅದಾದ ಮೇಲೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ಸೌತೆಕಾಯಿ ಚೂರುಗಳು, ಎರಡು ಟೇಬಲ್ ಚಮಚ ಮೊಸರು, ಹಾಗೆ ಕಾಲು ಕಪ್ನಷ್ಟು ಹಸಿ ಕೊಬ್ಬರಿ ಮತ್ತು ಕಾಲು ಕಪ್ನಷ್ಟು ಟೊಮ್ಯಾಟೊ ಚೂರುಗಳನ್ನ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿಯಾಗತ್ತೆ. ಫೇಸ್ ಪ್ಯಾಕ್ ಹಾಗೂ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಬಾಳೆಹಣ್ಣು ಹಾಗೇನೆ ಆಲಿವ್ ಆಯಿಲ್ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡಿಕೊಳ್ಳಿ. ಬಾಳೆಹಣ್ಣು ಒಂದು natural ಕ್ಲೆನ್ಸರ್. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಹಾಗೇನೆ ವಿಟಮಿನ್ ಇ ಯ ಅಂಶಗಳು ನಿಮ್ಮ ಮುಖ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಗ್ಲೋನೆಸ್ ಕೊಡುತ್ತೆ. ಹಾಗೆ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ ಇಲ್ಲವಾಗಿಸುತ್ತೆ. ಇನ್ನು ಆಲಿವ್ ಆಯಿಲ್ ನಿಮ್ಮ ಮುಖವನ್ನ ಮಾಯಿಶ್ಚರೈಸ್ ಮಾಡುತ್ತೆ, ಹಾಗೆ ಮುಖದ ಡಲ್ನೆಸ್ ಅನ್ನ ಹೋಗಲಾಡಿಸುತ್ತೆ. ಆಲಿವ್ ಆಯಿಲ್ ನಿಮ್ಮ ಮುಖದ ಮಸಾಜ್ಗೂ ಸೂಕ್ತವಾದ ಆಯಿಲ್. ಮಾತ್ರವಲ್ಲದೆ ಇದೊಂದು ಅತ್ಯುತ್ತಮ ಮೇಕಪ್ ರಿಮೂವರ್ ಕೂಡ ಹೌದು. ನಿಮ್ಮ ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲದೆ ನಿಮ್ಮ ಒತ್ತಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗ್ಗೆ ಸ್ಟೀಮ್ ಕೊಡುವುದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಫೇಸ್ ಪ್ಯಾಕ್ ಹಾಕೊಳ್ದೇ ಇದ್ರೂ ಕೂಡ ನೀವು ಸ್ಟೀಮ್ ತೆಗೆದುಕೊಳ್ಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಬದಲಾಗಿ ನಿಮ್ಮ ಮುಖ ಮತ್ತಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗುತ್ತೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ್ಮೇಲೆ ನೀವು ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಸೌತೆಕಾಯಿ ಹಾಗೂ ಟೊಮ್ಯಾಟೊ ಮತ್ತು ಮೊಸರಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಸೌತೆಕಾಯಿ ಒಂದು ಇನ್ಸ್ಟಂಟ್ skin ಹೈಡ್ರೇಟರ್. ಇದು ನಿಮ್ಮ ಮುಖವನ್ನ ಆಳದಿಂದ ಆರೈಕೆ ಮಾಡಿ ಮುಖಕ್ಕೆ ಬೆಳ್ಳಗಿನ ರೇಡಿಯಂಟ್ ಲುಕ್ ಕೊಡುತ್ತೆ. ಇದರಲ್ಲಿರುವ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಹಾಗೆ ಸಿಲಿಕಾನ್ನ ಅಂಶ ನಿಮ್ಮ ತ್ವಚೆಯನ್ನ ಟ್ಯಾನ್ ನಿಂದ ಕಾಪಾಡುತ್ತೆ. Sunburn, skin irritation, dark circle ಸಮಸ್ಯೆಗಳಿಗೂ ಕೂಡ ಸೌತೆಕಾಯಿ ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಪ್ಯಾಕ್ಗೆ ಬಳಸಲಾದ ಮೊಸರು ಒಂದು natural ಬ್ಲೀಚ್. ಇದು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಕ್ಲೆನ್ಸ್ ಮಾಡಿ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ ಮತ್ತೆ ಮೊಡವೆಗಳನ್ನ ಕಡಿಮೆಯಾಗಿಸುತ್ತೆ. ಇನ್ನು ಇದರಲ್ಲಿರುವ ವಿಟಮಿನ್ ಸಿ ನಿಮ್ಮ ಮುಖದ ಚರ್ಮವನ್ನ ಆಳದಿಂದ ಆರೈಕೆ ಮಾಡುತ್ತೆ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಮನೆಯಲ್ಲಿಯೇ ಮಾಡ್ಕೊಳ್ಬಹುದಾಗಿದ್ದು, ಇದು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುತ್ತೆ. ಫೇಸ್ ಪ್ಯಾಕ್ ಒಣಗೋವರೆಗೂ ಕೂಡ ನೀವು ಕಣ್ಗಳನ್ನ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲದೆ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ ಮಾಯಿಶ್ಚರೈಸ್ಡ್, ಹೈಡ್ರೇಟೆಡ್, ಬ್ಯೂಟಿಫುಲ್ ಫೇಸ್ ನಿಮ್ಮದಾಗತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಮೂರು ಚೂರುಗಳಷ್ಟು ಬಾಳೆಹಣ್ಣು, ಒಂದು ಟೇಬಲ್ ಚಮಚ ಆಲಿವ್ ಆಯಿಲ್ ಹಾಕಿಕೊಂಡು ಚೆನ್ನಾಗಿ ಕಿವುಚಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ಸೌತೆಕಾಯಿ ಚೂರುಗಳು, ಎರಡು ಟೇಬಲ್ ಚಮಚ ಮೊಸರು, ಹಾಗೆ ಕಾಲು ಕಪ್ನಷ್ಟು ಹಸಿ ಕೊಬ್ಬರಿ ಮತ್ತು ಕಾಲು ಕಪ್ನಷ್ಟು ಟೊಮ್ಯಾಟೊ ಚೂರುಗಳನ್ನ ಹಾಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ಫೇಸ್ ಪ್ಯಾಕ್ ಹಾಗೆ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಒರೆಸಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಬಾಳೆಹಣ್ಣು ಹಾಗೇನೆ ಆಲಿವ್ ಆಯಿಲ್ scrub ನ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡಿಕೊಳ್ಳಿ. ಬಾಳೆಹಣ್ಣು ಒಂದು natural ಕ್ಲೆನ್ಸರ್. ಇದರಲ್ಲಿರುವ ಪೊಟ್ಯಾಷಿಯಂ ಮತ್ತು ವಿಟಮಿನ್ ಎ ಹಾಗೇನೆ ವಿಟಮಿನ್ ಇ ಯ ಅಂಶಗಳು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಗ್ಲೋನೆಸ್ ಕೊಡುತ್ತೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲದೆ ನಿಮ್ಮ ಒತ್ತಡ ಕೂಡ ಕಡಿಮೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಸೌತೆಕಾಯಿ ಹಾಗೆ ಟೊಮೆಟೊ ಮತ್ತು ಮೊಸರಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ.
ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಮನೆಯಲ್ಲಿಯೇ ರೆಡಿ ಮಾಡ್ಕೊಳ್ಬಹುದು. ಇದು ಹೆಚ್ಚಾಗಿ ಎಲ್ಲಾ ಚರ್ಮದ ಪ್ರಕಾರಗಳಿಗೂ ಹೊಂದಿಕೆ ಆಗುತ್ತೆ. ಫೇಸ್ ಪ್ಯಾಕ್ ಒಣಗೋವರೆಗೂ ಕೂಡ ನೀವು ಕಣ್ಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಸಮಯ ರಿಲ್ಯಾಕ್ಸ್ ಮಾಡಿ. ಫೇಸ್ ಪ್ಯಾಕ್ ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗಬಹುದು. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ ಮಾಯಿಶ್ಚರೈಸ್ಡ್ ಹೈಡ್ರೇಟೆಡ್ ಬ್ಯೂಟಿಫುಲ್ ಫೇಸ್ ನಿಮ್ಮದಾಗತ್ತೆ. ಕಜ್ಜಿ ತುರಿಕೆ ನಿವಾರಣೆಗೆ ಎರಡು ಟೇಬಲ್ ಚಮಚ ತುಳಸಿ ರಸಕ್ಕೆ ಚಿಟಿಕೆಯಷ್ಟು ಉಪ್ಪು ಮತ್ತೆ ಚಿಟಿಕೆ ಅರಿಶಿಣ ಸೇರಿಸಿ ಚೆನ್ನಾಗಿ ಕಲಸಿ ಕಜ್ಜಿ ತುರಿಕೆಗಳು ಇರೋ ಕಡೆ ಹಚ್ಕೊಂಡು ಇಪ್ಪತ್ತು ನಿಮಿಷ ಬಿಡಿ. ಆ ನಂತರ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀವು ಕಜ್ಜಿ ತುರಿಕೆಯಿಂದ ಮುಕ್ತರಾಗಬಹುದು.
ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.